ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ ಅಮ್ಮನ ಒಡವೆನ ಬಿಡಿಸ್ಬೇಕು ಅಂತ ಹೇಳಿ ವೇದ ವಿಕ್ರಮ್ ಪಪ್ಪ ಹಾಗೆ ವೀರ್ ಹತ್ರ ಹೋಗಿ ಹೋಗಿ ಕೇಳಿದಾಗ ವೀರ್ ಹಾಗೆ ದಾಮೋದರ್ ವೇದನಿಗೆ ಒಂದು ಕಂಡೀಷನ್ ಅನ್ನ ಹಾಕ್ತಾರೆ. ನಿನಗೆ ನಿನ್ನ ಅಮ್ಮನ ಒಡವೆ ಬೇಕಾದ್ರೆ ಹಿಂದೆ ಒಮ್ಮೆ ನೀನು ಮೊಸರು ಕುಡಿಕೆ ಸ್ಪರ್ಧೆಯಲ್ಲಿ ಗೆದ್ದಿದ್ದೆ ಅಲ್ವಾ, ಆ ಕಪ್ಪನ್ನು ನೀನು ಕರುಣಾಕರ್ ಶೆಟ್ಟರಿಗೆ ವಾಪಸ್ ಕೊಡಬೇಕು. ಆ ದಿನ ನೀನು ಶೆಟ್ಟರಿಗೆ ಸ್ಟೇಜ್ ಮೇಲೆ ಹಣ ಕೊಟ್ಟು ಅವಮಾನ ಮಾಡಿದ್ದಕ್ಕಾಗಿ ಅದೇ ಜನರ ಮುಂದೆ ನೀನು ಆ ಕಪ್ಪನ್ನು ಶೆಟ್ಟರಿಗೆ ವಾಪಸ್ ಕೊಡಿಸಿ, ಆ ಕಪ್ಪನ್ನು ನಾನು ಪ್ರಾಮಾಣಿಕವಾಗಿ ಗೆದ್ದಿಲ್ಲ, ಮೋಸದ ಮೋಸ ಮಾಡಿ ಆ ಕಪ್ಪನ್ನು ನಾನು ಗೆದ್ದೆ ಅಂತ ಹೇಳಿ ಎಲ್ಲ ಜನರ ಮುಂದೆ ನೀನು ಹೇಳಿ ಆ ಕಪ್ಪನ್ನು ಕರುಣಾಕರ್ ಶೆಟ್ಟರಿಗೆ ವಾಪಸ್ ಕೊಟ್ಟರೆ ನಿಮ್ಮ ಅಮ್ಮನ ಒಡವೆನ ನಾವು ನಿನಗೆ ವಾಪಸ್ ಕೊಡ್ತೀವಿ ಅಂತ ಕಂಡೀಷನನ್ನು ಹಾಕ್ತಾರೆ. ಆವಾಗ ವೇದನಿಗೆ ಬೇರೆ ದಾರಿ ಕಾಣದೆ ಒಪ್ಕೊಳ್ತಾಳೆ. ಆದರೆ ವಿಕ್ರಮ್ ವೇದನಿಗೆ ಒಂದು ಉಪಾಯವನ್ನು ಹೇಳಿ, ನೀನು ಆ ಕಪ್ಪನ್ನು ಶೆಟ್ರಿಗೆ ಕೊಡಬೇಕಾಗಿಲ್ಲ, ಹಾಗೆ ನಿನ್ನ ಒಡವೆನೂ ಕೂಡ ನಿನ್ನ ಹತ್ರನೇ ಇರುತ್ತೆ, ಅದಕ್ಕೆ ಒಂದು ನಾನು ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿ ಪ್ಲ್ಯಾನನ್ನು ರೆಡಿ ಮಾಡ್ತಾನೆ. ವಿಕ್ರಮ್ ಬಾಲ ಮತ್ತು ಮುನ್ನನಿಗೆ ಪ್ಲ್ಯಾನನ್ನು ಹೇಳಿ, ನೀವು ಬೇತಾಳ ಶೆಟ್ರಿಗೆ ಕಪ್ಪನ್ನು ಕೊಟ್ಟ ಕೂಡಲೇ ನೀವು ಪ್ರೆಸ್ನವರಿಗೆ ಬರಲಿಕ್ಕೆ ಹೇಳಬೇಕು. ಆವಾಗ ಪ್ರೆಸ್ನವರು ಬಂದಾಗ ಎಲ್ಲರ ಗಮನನೂ ಪ್ರೆಸ್ನವರ ಹತ್ರ ಹೋಗುತ್ತೆ. ಆವಾಗ ಕಪ್ಪು ಬೇತಾಳನ ಹತ್ರ ಉಳಿಯುತ್ತೆ, ಹಾಗೆ ಒಡವೆನೂ ಕೂಡ ಬೇತಾಳನ ಹತ್ರನೇ ಉಳಿಯುತ್ತೆ. ಶೆಟ್ರಿಗೂ ಕೂಡ ಯಾವುದೇ ರೀತಿಯಲ್ಲಿ ಕೋಪ ಬರದೇ ಇರುವ ಹಾಗೆ ನಾನು ನೋಡ್ಕೊಳ್ತೀನಿ, ಹಾಗೆ ನೀವು ಮಾತ್ರ ನಾನು ಹೇಳಿದಾಗೆ ಮಾಡಬೇಕು ಅಂತ ಹೇಳಿ ವಿಕ್ರಮ್ ಪ್ಲ್ಯಾನನ್ನು ಕೊಟ್ಟಿರ್ತಾನೆ. ಈ ಕಡೆ ಬಾಲ ಮತ್ತು ಮುನ್ನನು ಕೂಡ ಪ್ರೆಸ್ನವರ ಹತ್ರ ಮಾತಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ವಿಶ್ವ ಅಲ್ಲಿಗೆ ಬರ್ತಾನೆ. ವಿಶ್ವ ಕಾರಲ್ಲಿ ಕೂತ್ಕೊಂಡು ಅಂದ್ಕೊಳ್ತಾನೆ, ಈ ರೌಡಿಗಳಿಗೆ ಯಾಕೆ ಪ್ರೆಸ್ನವರ ಅಗತ್ಯ ಇದೆ, ಈ ರೌಡಿಗಳು ಯಾಕೆ ಪ್ರೆಸ್ನವರ ಹತ್ರ ಮಾತಾಡ್ತಾ ಇದ್ದಾರೆ, ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಏನು ಅಂತ ಹೇಳಿ ನಾನು ತಿಳ್ಕೊಳ್ಬೇಕು ಅಂತ ಹೇಳಿ ಮನಸ್ಸಲ್ಲೇ ಸ್ಕೆಚ್ ಸ್ಕೆಚ್ ಹಾಕೊಂಡಿರ್ತಾನೆ. ಈ ಕಡೆ ವೇದ ಕಪ್ಪನ್ನು ಶೆಟ್ರ ಕೈಗೆ ಕೊಟ್ಟಿರ್ತಾಳೆ. ಆವಾಗ ವೀರ್ ಹೇಳ್ತಾನೆ, ನೀನು ಬರೀ ಕಪ್ಪನ್ನು ಕೊಟ್ಟರೆ ಆಗೋದಿಲ್ಲ, ಈ ಕಪ್ಪನ್ನು ಯಾಕೆ ಕೊಟ್ಟೆ ಅಂತಲೂ ಹೇಳಬೇಕು ಅಂತ ಹೇಳಿದಾಗ ಕರುಣಾಕರ್ ಶೆಟ್ಟರು ಕೂಡ ಹೇಳ್ತಾರೆ, ಈ ಕಪ್ಪನ್ನು ನೀನು ನನಗೆ ಕೊಟ್ಟರೆ ಸರಿಯಲ್ಲ, ಜನರ ಮುಂದೆ ನೀನು ನನಗೆ ಯಾಕೆ ಕೊಟ್ಟೆ ಅನ್ನೋ ಮಾತನ್ನು ಕೂಡ ಹೇಳಬೇಕು, ಇಲ್ಲಾಂದರೆ ಜನರು ನನ್ನ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಳ್ಳಲ್ವಾ ಅಂತ ಕೇಳಿದಾಗ ವೇದ ತುಂಬಾ ನೋವಿನಿಂದ ನಾನು ಈ ಕಪ್ಪನ್ನು ಯಾಕೆ ಕೊಟ್ಟೆ ಅಂತ ಹೇಳಿದ್ರೆ ಅಂತ ಹೇಳಿ ಅಲ್ಲಿಗೆ ಮಾತನ್ನು ನಿಲ್ಲಿಸಿ ಆಳ್ತಾಳೆ. ಅವಾಗ ಪಂಚಾಯಿತಿಯವರು ಹೇಳ್ತಾರೆ, ನೀನು ಇವಾಗ ನಮ್ಮ ಹತ್ರ ಬರಲಿಕ್ಕೆ ಹೇಳಿ, ನೀನು ಇವಾಗ ಸುಮ್ಮನೆ ಇದ್ದರೆ ಹೇಗೆ, ಯಾಕೆ ಏನು ಅಂತ ಹೇಳಿ ಸರಿಯಾಗಿ ಮಾತಾಡಮ್ಮ ವೇದ ಅಂತ ಹೇಳಿದಾಗ ವೇದನಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಈ ಕಡೆ ಪ್ರೆಸ್ನವರು ಬಂದಿಲ್ಲ, ಒಡವೆನೂ ಬಂದಿಲ್ಲ, ಹಾಗೆ ಕೈಯಲ್ಲಿರುವ ಕಪ್ಪು ಸಹ ಕರುಣಾಕರ್ ಶೆಟ್ಟರ್ ಕೈಗೆ ಹೋಗಿರುತ್ತೆ. ಮುಂದಿನ ಭಾಗದಲ್ಲಿ ಶೆಟ್ಟರ್ ಕೈಯಲ್ಲಿರುವ ಕಪ್ಪು ವಾಪಸ್ ವೇದನ ಕೈಗೆ ಬರುತ್ತಾ ಅಥವಾ ವಿಶ್ವ ಏನಾದರೂ ಮಾಡಿ ಪ್ರೆಸ್ನವರು ಮುಂದೆ ಹೋಗದೇ ಇರುವಾಗೆ ತಡೀತಾನ ಅಥವಾ ಇದೆಲ್ಲದಕ್ಕೂ ವಿಕ್ರಮ್ ಏನಾದರೂ ಫುಲ್ ಸ್ಟಾಪನ್ನು ಇಡ್ತಾನ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.